ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡುತ್ತಿರುವುದು ಸೌಜನ್ಯ. ಇದು ಒಂದು ಹೆಸರು, ಅದು ಇಂದು ನ್ಯಾಯಕ್ಕಾಗಿ ಗಟ್ಟಿಯಾಗಿ ಕೂಗುತ್ತಾ ಇದೆ. ಇವಳು ಕನಸುಗಳಿಂದ ಯುವತಿ, ಆ ಕನಸುಗಳು ಕ್ರೂರತೆಯಿಂದ ಮುರಿಯಲ್ಪಟ್ಟವು. ಸೌಜನ್ಯ ಕುಡ್ಲಾದ ಸಮೀಪದ ಶೃಂಗೇರಿಯ ವಿದ್ಯಾರ್ಥಿನಿ. ಸರಳವಾದ ನಗುಮುಖದ ಬದುಕು. ಆದರೆ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಈ ಘಟನೆಯು ಎಲ್ಲ ಮನಸ್ಸುಗಳನ್ನು ಕದಿಯಿತು. ಅವಳು ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತರಂದು ಕಾಲೇಜಿಗೆ ಹೋಗಿ ಹಿಂತಿರುಗಲಿಲ್ಲ. ಮುಂದಿನ ದಿನ ಅವಳ ಶವವು ಮಠದ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಪತ್ತೆಯಾಯಿತು. ಮೃತದೇಹದ ಸ್ಥಿತಿ, ಸೌಜನ್ಯ ಅನುಭವಿಸಿದ್ದ ನೋವು, ಇದು ಕೇವಲ ಕೊಲೆಯಲ್ಲ, ಇದು ಮಾನವೀಯತೆಯ ವಿರೋಧ. ಇವತ್ತು ಸಾವಿರಾರು ಜನ JusticeForSoujanya ಎಂದು ಕೂಗುತ್ತಿದ್ದಾರೆ. ಸಮಾಜ, ವಿದ್ಯಾರ್ಥಿಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಒಂದೇ ಮಾತು, ನ್ಯಾಯ ಬೇಕು. ಅವನು ಯಾರು ಮಾಡಿದ್ದಾನೆ? ಯಾಕೆ ತನಿಖೆ ಮುಂದಕ್ಕೆ ಹೋಗಿಲ್ಲ? ಯಾಕೆ ಉತ್ತರ ಇಲ್ಲ? ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗದಿದ್ದರೆ ನಮ್ಮ ಸಮಾಜ ಎಲ್ಲಿ ಹೋಗ್ತಾ ಇದೆ? ಸೌಜನ್ಯ ಪ್ರತಿಯೊಬ್ಬ ಹೆಣ್ಣಿನ ಪ್ರತಿಬಿಂಬ. ಅವಳಿಗೆ ನ್ಯಾಯ ಸಿಕ್ಕಿದ್ರೆ ಸಾವಿರಾರು ಹೆಣ್ಣು ಮಕ್ಕಳಿಗೆ ಭದ್ರತೆ ಸಿಗುತ್ತದೆ. ನೀವು ಸಹ ಈ ಹೋರಾಟದ ಭಾಗಿಯಾಗಬೇಕೇ? ಕಮೆಂಟ್ ಮಾಡಿ JusticeForSoujanya. ಈ ವಿಡಿಯೋವನ್ನು ಹಂಚಿ ಸೌಜನ್ಯ ಧ್ವನಿಯಾಗಿರಿ. ನ್ಯಾಯ ಕೇಳೋದು ಅಪರಾಧವಲ್ಲ, ಅದು ನಮ್ಮ ಹಕ್ಕು.